ಆಚಾರ್ಯರೇ,
ಅಂಬೆ,
ಕಾಶಿ ದೇಶದಲ್ಲಿ ನಿಮ್ಮ ಕುರಿತಾದಂತಹ ಭಾವನೆಗಳಿಗೆಲ್ಲ ನಾವು ಕಿವಿಯಾದವರು. ಆಡುತ್ತಾ ಇರುವಂತಹ ಮಾತಿನಲ್ಲಿ ನಿಮ್ಮ ಕೀರ್ತಿಗಳು, ಸದ್ಗುಣಗಳು, ಇದು ಎಲ್ಲವೂ ಕೂಡ ಹತ್ತಾರು ಬಾಯಿಗಳಿಂದ ಆಡುವುದನ್ನು ಕೇಳಿ ಕಾಶಿ ದೇಶವೇ ಒಂದು ರೀತಿಯ ಸಂಭ್ರಮದಲ್ಲಿ ಕುಣಿತಾ ಇತ್ತು ಅಂತ ಹೇಳುವುದು. ಪರಾಕ್ರಮವನ್ನು ಕೇಳಿ ಯಾವುದೇ ಒಂದು ವ್ಯಕ್ತಿಯನ್ನು ನೋಡಬೇಕಾಗಿಲ್ಲ, ಆತನ ಪರಾಕ್ರಮವನ್ನು, ಆತನ ಸಾಧನೆಗಳನ್ನು ಊಹಿಸಿಕೊಂಡು ಅಲ್ಲ ಗ್ರಹಿಸಿಕೊಂಡು ಅದನ್ನು ಬದುಕಿನಲ್ಲಿ ನಾವು ಆತುಕೊಳ್ಳಬೇಕು ಅಂತ ಹಪಹಪಿಸುವುದು ತಪ್ಪಲ್ವಲ್ಲ. ಅರಮನೆಯನ್ನು ಸೇರಿದೆವು. ಯಾವುದೇ ಒಂದು ಹೆಣ್ಣು ಮದುವೆಯಾಗಿ ಗಂಡನ ಮನೆಯನ್ನು ಸೇರಿದಾಗ ಗಂಡನ ಮನೆಯ ಪರಿಚಯ ಇರುವುದಿಲ್ಲ, ಅಲ್ಲಿರುವಂಥ ಯಾವ ಸದಸ್ಯರ ಪರಿಚಯವೂ ಇರುವುದಿಲ್ಲ, ಅವರ ಮನಸ್ಥಿತಿಗಳು ಏನು ಅಂತ ಅರ್ಥ ಮಾಡಿಕೊಳ್ಳುವುದಕ್ಕೆ ಸ್ವಲ್ಪ ಕಾಲ ಬೇಕಾಗ್ತದೆ. ಈ ಮನೆಯ ಸೊಸೆಯಾಗಿ ನಾವು ಬಾರದಿದ್ದರೂ ಕೂಡ ಬಂದು ಆರೇಳು ದಿವಸಗಳಾಯಿತು. ಆರೇಳು ದಿವಸಗಳಲ್ಲಿ ನಮಗೆ ಅನ್ಯ ಮನೆಯನ್ನು ನಾವು ಪ್ರವೇಶಿಸ್ತೇವೆ ಅಂತ ಒಂದು ದಿವಸವೂ ನಮಗೆ ಅನ್ನಿಸಲಿಲ್ಲ.
ಓಹೋ,
ನಮ್ಮದೇ ಮನೆಯನ್ನು ಹೊಕ್ಕಿದ್ದೇವೆ ಅಂತ ಆ ಭಾವಗಳು ಬರುವುದಕ್ಕೆ ಶುರುವಾಯಿತು. ಯಾರಿಂದ? ನಿಮ್ಮ ಮಾತೆಯಾದಂಥ ಸತ್ಯವತಿ ದೇವಿಯವರ ಆತಿಥ್ಯದಿಂದ. ಅವರಾಡುವಂಥ ಒಂದೊಂದು ಒಂದೊಂದು ಬೌದ್ಧಿಕವಾದ ಮಾತುಗಳನ್ನು ಕೇಳ್ತಾ ಕೇಳ್ತಾ ತಲ್ಲೀನಗೊಂಡವಳು ನಾನು. ಕಾಶಿ ದೇಶದ ಸಂಸ್ಕಾರಕ್ಕೂ ಹಸ್ತಿನೆಯ ಸಂಸ್ಕಾರಕ್ಕೂ ಆಚರಣೆಯಲ್ಲಿ ತುಂಬ ವ್ಯತ್ಯಾಸವಿದೆ ಅಂತ ಇಲ್ಲಿಗೆ ಬಂದ ಮೇಲೆ ಗೊತ್ತಾಯ್ತು ನನಗೆ. ಆಚಾರ್ಯರೇ,
ಏನು?
ಸ್ವಯಂವರಕ್ಕೆ ನಿಮ್ಮ ಪ್ರವೇಶವಾಯಿತು. ಕನಸುಗಳು ಯಾವಾಗಲೂ ಶಾಶ್ವತ ಇರುವುದಿಲ್ವಲ್ಲ. ಸಂದರ್ಭಕ್ಕೆ ಸನ್ನಿವೇಶಕ್ಕೆ ಸರಿಯಾಗಿ ಮನಸ್ಥಿತಿಗಳನ್ನು ಹೊಂದಿಕೊಂಡು ಹೊಂದಿಸಿಕೊಂಡು ಕನಸುಗಳು ಬದಲಾಗುತ್ತಾ ಇರ್ತದೆ. ತಂದೆಯ ಮನೆಯಲ್ಲಿದ್ದಾಗ ಯಾವ ಹೆಣ್ಣುಮಕ್ಕಳು ಕೂಡ ಕನಸನ್ನು ಅವಳದ್ದೇ ಮುಂದಿನ ಭವಿತವ್ಯದ ನೆಲೆಯಲ್ಲಿ ಅವಳೇ ರೂಢಿಸಿಕೊಂಡಿರ್ತಾಳೆ. ಓ, ಹೀಗಿರಬೇಕು ಬದುಕು ಅಂತ. ಕನಸು ಕಟ್ಟಿದ ಹಾಗೆ ಬದುಕು ಇರಬೇಕು ಅಂತ ಏನಿಲ್ಲ, ಅದು ನಮ್ಮ ನಮ್ಮ ಹಣೆ ಬರಹ ಅಷ್ಟೆ. ನೀವು ಕಾಶಿಗೆ ಬರುವುದಕ್ಕಿಂತ ಮೊದಲು, ಅಂದರೆ ಸ್ವಯಂವರಕ್ಕಿಂತ ಮೊದಲು ನಾವು ಕಟ್ಟಿದ ಕನಸೇ ಬೇರೆ, ಸ್ವಯಂವರದ ಸಿದ್ಧತೆಯಾದಾಗ ಕಟ್ಟಿದ ಕನಸುಗಳೇ ಬೇರೆ. ಆ ಸ್ವಯಂವರಕ್ಕೆ ನಿಮ್ಮ ಆಗಮನವಾದ ಬಳಿಕ ಈ ಕನಸುಗಳಿಗೆಲ್ಲ ಒಂದು ಹೊಸ ರೂಪ ಬಂತು. ಆ ಹೊಸ ರೂಪಗಳಿಗೆ ಪ್ರಶ್ನೆಯನ್ನು ಕೊಟ್ಟರೆ ಆ ಪ್ರಶ್ನೆಗೆ ಉತ್ತರ ನನ್ನಲ್ಲಿಲ್ಲ. ನಿಮ್ಮ ಆಗಮನವಾಯಿತು, ನಮ್ಮನ್ನು ಏರಿರಿ ಎನ್ನಯ ರಥವನ್ನು ಮೂವರನ್ನು ಕರ್ಕೊಂಡು ಬಂದೆವು.
ಹೌದು.
ರಥವನ್ನು ಏರುವಾಗ ತಂಗಿಯಂದಿರ ಮುಖವನ್ನು ಗಮನಿಸಿದ್ದೇನೆ, ಬಹಳ ಸಂತೋಷಗೊಂಡಿದ್ದಾರೆ ಅವರು. ಯಾಕಂದ್ರೆ ನಾವು ಭೀಷ್ಮಾಚಾರ್ಯರ ಜೊತೆಯಲ್ಲಿ ಹೋಗ್ತಾ ಇದ್ದೇವೆ, ಅವರ ರಥವನ್ನು ಏರುತ್ತಾ ಇದ್ದೇವೆ ಹೇಳುವಂತಹ ಸಂತೋಷ ಇದೆಯಲ್ಲ, ಆ ಸಂತೋಷದಿಂದ ನಿಜಕ್ಕೂ ಪುಳಕಿತರಾಗಿದ್ದೆವು ನಾವು. ಯಾಕೆ ನಾವು ಹಸ್ತಿನೆಗೆ ಹೋಗ್ತಾ ಇದ್ದೇವೆ, ಹಸ್ತಿನೆಯ ಸೊಸೆಯಾಗುವುದಕ್ಕೆ ನಾವು ಹೋಗ್ತಾ ಇದ್ದೇವೆ, ಇದಕ್ಕಿಂತ ದೊಡ್ಡ ಯೋಗ ಭಾಗ್ಯಗಳು ಬದುಕಿನಲ್ಲಿ ಏನು ಬೇಕು ಅಂತ ನಮ್ಮ ಕನಸಿಗೆ ರೆಕ್ಕೆ ಪುಕ್ಕಗಳು ಬರುವುದಕ್ಕೆ ಆರಂಭವಾಯಿತು.
ಓಹೋ.
ಇಲ್ಲಿಗೆ ಬಂದೆವು. ಯಾವಾಗ ಆ ಸಂತೋಷದ ಕ್ಷಣ ಇದೆಯಲ್ಲ, ಆ ಮುಹೂರ್ತ ಸನ್ನಿಹಿತವಾಗ್ತದೆ ಅಂತ ನಾವು ನಿರೀಕ್ಷಿಸ್ತಾ ಇದ್ದೆವು. ಈ ಮನೆಯ ಸೊಸೆಯಾಗುವ ಕ್ಷಣ ಸದ್ಗುಣವಂತರಾದಂತಹ ಭೀಷ್ಮಾಚಾರ್ಯರೇ ಇವತ್ತು ನಮ್ಮನ್ನು ಕರೆದು ಈ ವಿಷಯ ಪ್ರಸ್ತಾಪಿಸುವಾಗ ಈ ಕನಸುಗಳೆಲ್ಲ ಇಷ್ಟು ಬೇಗ ಕ್ಷೀಣವಾಗುತ್ತದೆ ಅಂತ ನಾನು ಊಹಿಸಿರಲಿಲ್ಲ. ಯಾಕಂದ್ರೆ ಹಸ್ತಿನೆಯ ಸೊಸೆಯಾಗಿ ಬರುತ್ತೇನೆ ಅಂತ ಹೇಳುವಂಥದ್ದು ದೊಡ್ಡ ಕನಸು, ಅದಕ್ಕಿಂತ ಆಚೆಗಿನ ಕನಸು ಇಲ್ಲ ಒಂದು ಹೆಣ್ಮಕ್ಕಳಿಗೆ.
ಕ್ಷೀಣವಾಯ್ತೆ.
ದೊಡ್ಡ ಮನೆತನಕ್ಕೆ ನಾವು ಆದ ದೊಡ್ಡ ಮನೆಯನ್ನು ಪ್ರವೇಶಿಸುವುದು. ಆದರೆ ಇಲ್ಲಿಗೆ ಬಂದಾಗ ಆಶ್ಚರ್ಯವಾಯಿತು. ಆದರೆ ಮತ್ತೂ ಒಂದಿದೆ, ಯುದ್ಧದಲ್ಲಿ ಎಲ್ಲರನ್ನೂ ಸೋಲಿಸಿ ನಮ್ಮನ್ನು ಕರೆತಂದದ್ದು ನೀವು. ಸ್ವಯಂವರದ ಪಣವೇ ಹಾಗೆ ತಾನೆ, ಯಾರು ಎಲ್ಲರನ್ನೂ ಗೆಲ್ಲುತ್ತಾನೋ ಅವನಿಗೆ ನಾವು ಮೂವರು ಒದಗುವಂಥದ್ದು. ನೀವು ಬಂದಿರಿ, ಎಲ್ಲರನ್ನು ಸೋಲಿಸಿದ್ರಿ, ನಮ್ಮನ್ನು ಇಲ್ಲಿವರೆಗೆ ಕರ್ಕೊಂಡು ಬಂದಿರಿ. ಆದರೆ ಆಶ್ಚರ್ಯವಾಗುವುದು, ನಾವು ಎಲ್ಲರನ್ನೂ ಸೋಲಿಸಿದಂಥ ವ್ಯಕ್ತಿಯ ಸ್ವಾಧೀನಕ್ಕೆ ನಾವು ಒಳಪಟ್ಟವರು. ಅಂದರೆ ಮದುವೆ ಗಂಡು ಅಂತ ಅರ್ಥ, ಮತ್ತೇನಲ್ಲ. ನಿಮ್ಮ ಬಲಿಷ್ಠವಾದಂತಹ ತೋಳಿನಿಂದ ಈ ಧರೆಯ ವೀರಾದಿ ವೀರರನ್ನು ಬಗ್ಗುಬಡಿದಂತಹ ತೋಳಿದು. ಸೆಟೆದು ನಿಂತಾಗ ಶಿವನೇ ಪ್ರತ್ಯಕ್ಷನಾದ ರೀತಿಯಲ್ಲಿ ಅನೇಕರು ಗಮನಿಸಿದ್ದಾರೆ, ಕಂಡಿದ್ದಾರೆ. ಭೀಷ್ಮಾಚಾರ್ಯರು ಎದ್ದು ನಿಂತರೆ ಸಾಕು ಅಂತ. ಇಂಥ ನೀಳ ತೋಳುಗಳು ಇವತ್ತು ನಮ್ಮ ವಿಷಯದಲ್ಲಿ ಕ್ಷೀಣವಾಯಿತು ಅಂತ ಹೇಳುವುದಿಲ್ಲ. ಆ ತೋಳಿನ ತೆಕ್ಕೆಯೊಳಗೆ ಸಿಕ್ಕಿ ನಮ್ಮ ಬದುಕನ್ನು ರೂಪಿಸಿಕೊಳ್ಳಬೇಕು ಅಂತ ಸಂತೋಷ ಪಡ್ತಾ ಇದ್ದವರು ನಾವು. ನಿಮ್ಮ ಸೊತ್ತು ಅಂತ ನಾವು ಭಾವಿಸಿದ್ದೆವು. ಆ ಶುಭ ಮುಹೂರ್ತ ಯಾವಾಗ ಬರ್ತದೆ ಅಂತ ಕಾಯ್ತಾ ಇದ್ದಾಗ ನೀವು ನಮ್ಮನ್ನು ಕರೆಸಿದ್ರಿ. ವಿಷಯದ ಪ್ರಸ್ತುತಿಯೇ ಬೇರೆ ಆಯ್ತಲ್ಲ ಭೀಷ್ಮಾಚಾರ್ಯರೇ. ಹಸ್ತಿನೆಯಲ್ಲೇ ಕನಸುಗಳು ನುಚ್ಚು ನೂರ ಆಗಿ ಹೋಯ್ತಲ್ಲ. ನೀವೇ ನಮ್ಮನ್ನು ವರಿಸದೆ ಇನ್ನೊಬ್ಬನನ್ನು ತೋರಿಸುವುದು ಎಷ್ಟು ಸರಿಯಾಗ್ತದೆ ಹೇಳಿ?
ನಮ್ಮ ಮೂವರನ್ನು ರಥದಲ್ಲಿ ಕರ್ಕೊಂಡು ಬಂದಂತಹ ನೀವೇ ನಮಗೆ ಗಂಡನಾಗಬೇಕಷ್ಟೇ ಹೊರತು ಇನ್ನೊಬ್ಬರನ್ನು ತೋರಿಸಿದ್ರೆ ಆಗ್ತದೆ ಹೇಳಿ? ಹಾಗಾಗಿ ನಮ್ಮ ಕೋರಿಕೆ ಇಷ್ಟೇ, ಮತ್ತೇನು ಅಲ್ಲ.
ಏನು?
ನೀಳ ತೋಳುಗಳಿಂದ ಎಲ್ಲ ರಾಜಾದಿರಾಜರನ್ನು ಬಗ್ಗು ಬಡಿದು ಯಾರೂ ತಲೆ ಎತ್ತದ ಹಾಗೆ ಮಾಡಿ ನಮ್ಮ ಅಪ್ಪನ ಆಜ್ಞೆಯಂತೆ ನಿಮ್ಮ ರಥದಲ್ಲಿ ಬಂದ ಮೇಲೆ ಈಗ ನೀವು ಪ್ರಸ್ತಾಪಿಸುವುದು ನಿಮ್ಮನ್ನಲ್ಲ, ನಿಮ್ಮ ಅನುಜನನ್ನಲ್ವೇ?
ಅಂಬೆ.